ವೋಕಿಸಮ್ ಇಡೀ ದೇಶವನ್ನ ಆವರಿಸಿಕೊಂಡ್ಬಿಟ್ಟಿದೆ, ಇಡೀ ಜಗತ್ತನ್ನೇ ಆವರಿಸಿಕೊಂಡಿದೆ. ನನ್ನ ದೇಶ ಕೂಡ ಅದರಿಂದ ಹೊರತಿಲ್ಲ. ಈ ಲೆಫ್ಟಿಸ್ಟ್ಗಳು ತಮ್ಮ ವಾದಗಳಿಗೆ ಒಂದು ಹೊಸ ಸಿದ್ಧಾಂತವನ್ನು ಕೊಟ್ಟು ಕ್ರಿಟಿಕಲ್ ರೇಸ್ ಥಿಯರಿಯನ್ನು ತಂದು ಈ ದೇಶದಲ್ಲಿ ಜಾತಿ ಜಾತಿಗಳ ನಡುವೆ, ಪಂಥ ಪಂಥಗಳ ನಡುವೆ, ಭಾಷೆ ಭಾಷೆಗಳ ನಡುವೆ, ಗಂಡು ಹೆಣ್ಣಿನ ನಡುವೆ ಇವನ್ನು ಮೀರಿದ ಒಂದು ಜೆಂಡರ್ನ ಕ್ರಿಯೇಟ್ ಮಾಡುವ ಪ್ರಯತ್ನದಲ್ಲಿ ನಿರಂತರವಾಗಿ ಹೋರಾಟ ಮಾಡಿಸ್ತಾ ಈ ದೇಶದ ಕಲ್ಚರ್ನ ಬೇರಾಗಿರುವಂತ ಈ ಧರ್ಮವನ್ನ ನಾಶ ಮಾಡುವಂತ ಪ್ರಯತ್ನದಲ್ಲಿದ್ದಾರೆ. ನಾನು ನೀವು ಅದಕ್ಕೆ ತಡೆಯಾಗಿ ನಿಲ್ಲಬೇಕು. ನಿಮ್ಗೆ ಗೊತ್ತಿರ್ಲಿ, USAID ಅಂತ ಒಂದು ಅಮೆರಿಕಾದ ಸರ್ಕಾರದ ಅಡಿಯಲ್ಲೇ ಒಂದು ಸಂಸ್ಥೆ ಇದೆ. USAID ಅಂದ್ರೆ ಏನ್ ಗೊತ್ತಾ? United State Assistance for International Development ಅಂತ. ಕೇಳಿದ ತಕ್ಷಣ ಏನನ್ಸುತ್ತೆ? ಅಮೆರಿಕ ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಅಭಿವೃದ್ಧಿಗೆ ಅಂತ ಕೊಡುವಂತ ಹಣ ಅಂತ. ಅಭಿವೃದ್ಧಿ ಕೊಡೋದಲ್ಲ ರೀ, ಆಯಾ ರಾಷ್ಟ್ರಗಳ ಮೂಲ ಸತ್ವವನ್ನ ಧ್ವಂಸ ಮಾಡ್ಲಿಕ್ಕೆ ಅಂತ ಅಮೆರಿಕಾದಲ್ಲಿರುವಂತ ಲೆಫ್ಟಿಸ್ಟ್ ಪ್ರೇರಿತ ಸಂಘಟನೆಗಳು ಹಣವನ್ನ ಕೊಡುವಂತ ವ್ಯವಸ್ಥೆಯನ್ನ USAID ಅಂತ ಕರೀಲಾಗುತ್ತೆ. ನನ್ನ ದೇಶದಲ್ಲಿ ಯಾರಿಗೆ ಬರುತ್ತೆ ಗೊತ್ತಾ? ಕನ್ವರ್ಷನ್ ಮಾಫಿಯಾಗಳಿಗೆ ಬರುತ್ತೆ. ನನ್ನ ದೇಶದಲ್ಲಿ ಯಾರಿಗೆ ಬರುತ್ತೆ ಗೊತ್ತಾ? ಇದು ಯಾರು ಈ ದೇಶದ ರಚನಾತ್ಮಕ ಕಾರ್ಯಗಳ ವಿರುದ್ಧ ಪ್ರತಿಭಟನೆ ಮಾಡ್ಲಿಕ್ಕೆ ಅಂತ ನಿಲ್ತಾರೋ ಅಂಥವರಿಗೆ ಬರುತ್ತೆ. ನನ್ನ ದೇಶದಲ್ಲಿ USAID ನಿಂದ ಪ್ರೇರೇಪಿತವಾಗಿರುವಂತಹ ಅನೇಕ ಅಮೆರಿಕಾದ NGOಗಳು ಈ ದೇಶದ NGOಗಳಿಗೆ ಹಣ ಕೊಡ್ತಾರೆ. ಯಾವ NGOಗಳು? ರಸ್ತೆಯಲ್ಲಿ ನಿಂತ್ಕೊಂಡು ಶಹೀನ್ ಬಾಗ್ ಪ್ರತಿಭಟನೆ ಮಾಡುವಂತ NGOಗಳಿಗೆ ದುಡ್ಡು ಬರುತ್ತೆ. ರಸ್ತೆಯಲ್ಲಿ ನಿಂತ್ಕೊಂಡು ರೈತರ ಹೆಸರು ಪ್ರತಿಭಟನೆ ಮಾಡುವಂತವರಿಗೆ ದುಡ್ಡು ಬರುತ್ತೆ. ಯಾರು ಈ ದೇಶದ ಮಂದಿರಗಳ ವಿರುದ್ಧ ಪಿತೂರಿ ನಡೆಸ್ತಾರೋ ಅಂತವರಿಗೆ ದುಡ್ಡು ಕೊಡ್ಲಿಕ್ಕೋಸ್ಕರ ಅಮೆರಿಕಾದ NGOಗಳಿವೆ. ನಾವು ಮಾತ್ರ ಮೂರ್ಖರಂತೆ ನಿಂತಿರ್ತೀವಿ ಅನ್ನೋದು ಬಹಳ ಬೇಜಾರು ವಿಚಾರ. ನಮ್ಗೆ ಇದು ಅರ್ಥ ಆಗ್ಲಿಲ್ಲ ಅಂದ್ರೆ, ಈ ಷಡ್ಯಂತ್ರ ಅರ್ಥ ಆಗ್ಲಿಲ್ಲ ಅಂತಂದ್ರೆ ಬಹಳ ಕಷ್ಟ.